Global kannadiga ಅವರ ಸೌದಿ ಸೀರೀಸ್ ನೀವು ಖಂಡಿತ ಮಿಸ್ ಮಾಡ್ದಿರ ನೋಡಿ. ನಿಮ್ಮ ಮೈಂಡಲ್ಲಿ ಇರ್ತದಲ್ಲ ಸೌದಿ ಅರೇಬಿಯಾ ಎಲ್ಲ ಹೋಗುತ್ತೆ, ಹೊಸ ಸೌದಿ ಅರೇಬಿಯಾ ಮೈಂಡ್ಸೆಟ್ ನಿಮ್ಗೆ ಬರುತ್ತೆ ಅಂತ ನಾನು ಗ್ಯಾರಂಟಿ.
ಏ ಹಾಗೆ ನಮ್ಮ ಗಲ್ಫ್ ಕನ್ನಡಿಗ ಸಪೋರ್ಟ್ ಮಾಡಿ. ಯಾರ್ಯಾರು ಫಾಲೋ ಬರೀರಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತದೆ. ಫಾಲೋ ಯಾಕೆ ಮಾಡ್ತಾ ಇಲ್ಲ? ಬೇಗ ಹಂಡ್ರೆಡ್ ಕೆ ಮಾಡಿ ಬೇಗ.
Thank you. Sheikh Sheikh Mohammed ಬರ್ತಾ ಇದ್ದಾರೆ, ಸೌದಿ ಕಪಿಲ್. ಯಶೋದ ಯಶೋದ
اي احمد.
ಮಾಮ್ನು ಮಮ್ನು ಕಫೀಲ್ ಕಫೀಲ್.
ಮಮ್ನು ಮಾಲಿಶ್ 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 ಹಬೀಬಿ. ಹಾ ಮಾಲಿಶ್ ಮಾಲಿಶ್ ಹಬೀಬಿ.
ಹಾ
ಸೌದಿ ಅವ್ರು ಬಂದ್ರು ಅವಾಗ ರೆಸ್ಪೆಕ್ಟ್. Red sea ಸಮುದ್ರಕ್ಕೆ ಬಂದಿದೀವಿ. ಇಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಈ ಸಮುದ್ರ ತೀರಾ ಬರೀ ಶಂಖಗಳೇ, ಸಾವಿರಾರು ಶಂಖಗಳು. ಗ್ಲೋಬಲ್ ಕನ್ನಡಿಗ ಅವ್ರ ಜೊತೆ ಬಂದಿದ್ದೀನಿ, ಒಂದ್ ಸಾರ್ಥಕ ಆಯ್ತು, ಸಾಕಾಗಿದೆ. ಇದು Red sea ಸಮುದ್ರ ಇದು. ಅಲ್ಲಿದ್ದಾರೆ ನೋಡಿ ಸೌದಿ ಫ್ರೆಂಡ್, ಅವ್ರ ಮನೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಇನ್ವೈಟ್ ಮಾಡಿದ್ದಾರೆ ಆಕ್ಚುಲಿ. ನಮ್ಮ ನೋಡಿ ನಮ್ಮ ಕಪಿಲ್, ನಮ್ಮ ಸೌದಿ, ಇವ್ರ ಅಂಡರಲ್ಲೇ ನಾನು ಇರೋದು.
ಮರ್ಹಬಾ, कैसे हो? मुझे कन्नड़ा भी आता है, ಅರಬಿ भी आता है, ಮುಷ್ಕಿಲ್ ಮಾಫಿ.
ಹಿಂದಿ ಎಲ್ಲ ಬರುತ್ತೆ ನಮ್ಮ
ನಾನು ನಿಮ್ಮ ಗ್ಲೋಬಲ್ ಕನ್ನಡಿಗ.
ಈ ಗಲ್ಫ್ ಕನ್ನಡಿಗನ ಜೊತೆ.
Yes, Gulf kannadiga, global kannadiga, ಹೆಂಗಿದೆ ಕಾಂಬಿನೇಷನ್?
ಧನ್ಯವಾದ. ಸರೋಯ್ತಲ್ವಾ? ಸೂಪರ್ ಅಲ್ವಾ? ಗ್ಲೋಬಲ್ ಕನ್ನಡಿಗ ಅವರ ಸೌದಿ ಸೀರೀಸ್ ನೀವು ಖಂಡಿತ ಮಿಸ್ ಮಾಡ್ದಿರ ನೋಡಿ. ನಿಮ್ಮ ಮೈಂಡಲ್ಲಿ ಇರ್ತದಲ್ಲ ಸೌದಿ ಅರೇಬಿಯಾ ಎಲ್ಲ ಹೋಗುತ್ತೆ, ಹೊಸ ಸೌದಿ ಅರೇಬಿಯಾ ಮೈಂಡ್ಸೆಟ್ ನಿಮ್ಗೆ ಬರುತ್ತೆ ಅಂತ ನಾನು ಗ್ಯಾರಂಟಿ.
ಏ ಹಾಗೆ ನಮ್ಮ ಗಲ್ಫ್ ಕನ್ನಡಿಗ ಸಪೋರ್ಟ್ ಮಾಡಿ. ಯಾರ್ಯಾರು ಫಾಲೋ ಬರೀರಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತದೆ. ಫಾಲೋ ಯಾಕೆ ಮಾಡ್ತಾ ಇಲ್ಲ? ಬೇಗ ಹಂಡ್ರೆಡ್ ಕೆ ಮಾಡಿ ಬೇಗ.
Thank you.
ಹಗಲೇ ಇರಲಿ ಇರುಳೇ ಇರಲಿ, ನಿನ್ನ ಮನಸ್ಸೇ ಬೀಳುತ್ತಿದೆ. ಹೂವಿನ ತೋಟಕ್ಕೆ ಹೋದರೆ ನಾನಿಲ್ಲಿ.